ಸೈಬೇರಿಯನ್ ಜಂಗಲಲ್ಲಿ ವಾಸ ಮಾಡ್ತಿರುವ Anastasia ನಮಗೆ love ಎನರ್ಜಿಯ ವಿಷಯ ಹೇಳ್ತಾ ಇದ್ದಾರೆ. Love energy is healing energy, cosmic energy is love energy, God is love, man is love, cosmic energy is love, healing is love. ಇಂತಹ ಅದ್ಭುತ ಜ್ಞಾನವನ್ನು ಕೊಡುತ್ತಿರುವ ಅನಸ್ತಾಶಿಯಾಗೆ thank you.
Anastasia ಎರಡನೇ ಬುಕ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮೆಲ್ಲರಿಗೂ ತಿಳಿದಂತೆ Anastasia russia ದ ಸೈಬೇರಿಯನ್ ಫಾರೆಸ್ಟ್ ಟೈಗಾ ರೀಜನ್ದಲ್ಲಿ ವಾಸ ಮಾಡುತ್ತಿರುವ ಒಬ್ಬ ಮಹಿಳೆ. ಅವರನ್ನು ವ್ಲಾಡಿಮಿರ್ ಮೇಗ್ರೆ ಅನ್ನುವವರು ಭೇಟಿಯಾಗ್ತಾರೆ. ಕಾರಣಾಂತರದಿಂದ ಅವರಲ್ಲಿ ಪ್ರೇಮ ಮೂಡುತ್ತೆ. ಅವರಲ್ಲಿ ಆ ಸಾಮೀಪ್ಯದಿಂದ ಒಂದು ಮಗು ಆಗುತ್ತೆ. ಇದೆಲ್ಲವನ್ನು ನಾವು ಮೊದಲನೆಯ ಒಂದು ಪುಸ್ತಕದಲ್ಲಿ ನೋಡಿದ್ದೇವೆ. ಹೀಗೆಯೇ ಕೆಲವು ಪ್ರಶ್ನೆಗಳನ್ನು ನೆನಪಿಸ್ಕೊಳ್ತಾ ಎರಡನೇ ಪುಸ್ತಕದಲ್ಲಿ ಎಷ್ಟೋ ವಿಷಯಗಳ ಚರ್ಚೆ ಇದೆ. ಮೊದಲನೇದಾಗಿ ಈ ಪುಸ್ತಕ ಬರೆಯೋ ಮುಂಚೆ ಹೇಗೆ ಮೊದಲನೇ ಪುಸ್ತಕ ಪಬ್ಲಿಷ್ ಆದಮೇಲೆ ವಿಶ್ವದಾದ್ಯಂತ ಅದರಿಗೆ ಹೇಗೆ ಮನ್ನಣೆ ಸಿಕ್ಕಿತು, ತುಂಬ ಜನ ಹೇಗೆ ಅದನ್ನು ಇಷ್ಟಪಟ್ಟು ನಿಜವಾಗಲೂ ತಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಲಿಕ್ಕೆ ಹೇಗೆ ತಯಾರಾಗಿದ್ದಾರೆ, ಜನಗಳು ತುಂಬ ಹೃದಯದಿಂದ ಇವರ ಮಾತುಗಳನ್ನು ಅರ್ಥ ಮಾಡಿಕೊಂಡು, ಹಾಗೆಯೇ ಎಷ್ಟೋ ವೈಜ್ಞಾನಿಕರು ಇವರ ಮಾತುಗಳನ್ನು ಅಂದರೆ Anastasia ಹೇಳಿದ ವಿಧಾನಗಳನ್ನು ಸತ್ಯವೆಂದು ತಿಳಿದು ಇದು ಇವತ್ತು ವಿಶ್ವದಾದ್ಯಂತ ಎಲ್ಲರಿಗೂ ಉಪಯೋಗ ಆಗುವ ವಿಚಾರವೆಂದು ಹೀಗೆ ಎಷ್ಟೋ ಸಂಘಟನೆ ಸಂಘಟನೆಗಳು ಮುಂದಾದವು. Anastasia foundation, Anastasia fan club, ಮರಿ ಮತ್ತು ಇನ್ನು Anastasia ಹೇಳಿದ ವಿಷಯಗಳ ಬಗ್ಗೆ scientist, psychologist, physiologist, doctors, students, ಹಾಗೆಯೇ ಫ್ಯಾಮ್ಲಿಯವರು, ಮಕ್ ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರಿಗೂ ಅವ್ರಿಗೆ ಅವರ ಆದ ಲೆವೆಲಲ್ಲಿ ಅರ್ಥ ವಿಷಯಗಳು ಅರ್ಥ ಮಾಡಿಕೊಂಡು ಅದನ್ನು ಅವರು ಮುಂದೆ ಆ ವಿಷಯವನ್ನು ಪ್ರಾಕ್ಟಿಕಲಾಗಿ ಹೇಗೆ ಮಾಡಬೇಕು ಅನ್ನೋದು ನೋಡ್ಕೊಂಡು ಹೋದರು. ಕೆಲವರು ಅವಳ ಮಾತುಗಳಿಗೆ ಮಾರು ಹೋಗಿ ಅವಳ ಚಿತ್ರ ಬಿಡಿಸುವುದು, ಹಾಗೆ ಅವಳು ಹೇಳಿದ ಕಥೆಯಿಂದ ನಾಟಕಗಳನ್ನು ಮಾಡುವುದು, ಹಾಡನ್ನು ಬರೆಯೋದು, ಇದೆಲ್ಲವೂ ಶುರುವಾಯಿತು. ಈಗ ವ್ಲಾಡಿಮಿರ್ ಇನ್ನೊಂದು ವಿಷಯವನ್ನು ನೆನಪಿಸಿಕೊಂಡು ಇಲ್ಲಿ ಚರ್ಚೆ ಆಗ್ತಾ ಇದೆ. ತುಂಬ ವಿಶಿಷ್ಟವಾದ ವಿಷಯ ಇದು. ಏನಂದರೆ, ವ್ಲಾಡಿಮಿರ್ ಅನಸ್ತಾಶಿಯಾನ ಕೇಳ್ತಾರೆ, Anastasia ನಿನಗೆ ಇಷ್ಟೊಂದು ಶಕ್ತಿ ಇದೆ ಅಲ್ವಾ, ನಮ್ಮೆಲ್ಲರಿಗೂ ಒಂದು ಲೈಟ್ ಇದೆ ಅಂತ ಹೇಳ್ತೀಯಲ್ವಾ, ನಿನ್ನಲ್ಲಿರುವ ರೇ ಆಫ್ ಲೈಟಿಂದ ನೀನು ಎಷ್ಟೋ ಜನನ ಹೀಲ್ ಮಾಡ್ಬೋದಲ್ಲ ಒಂದೇ ಪೆಟ್ಟಿಗೆ, ಯಾಕೆ ನೀನು ಅದನ್ನು ಮಾಡಲ್ಲ? ನಿನಗೆ ಎಲ್ಲರ ಕಷ್ಟನೂ ಅರ್ಥ ಆಗುತ್ತೆ, ಮತ್ತು ಯಾಕೆ ನೀನು ಇದರ ವಿಚಾರ ಮಾಡಬಾರ್ದು? ನೀನು ಒಂದು ವೇಳೆ ನನ್ನ ಜೊತೆಗೆ ಮಾಸ್ಕೋಗೆ ಬಂದದ್ದಾದರೆ ನಾವು ಇದರದೇ ಒಂದು ಹಾಸ್ಪಿಟಲ್ ಓಪನ್ ಮಾಡಿ ಆರಾಮಾಗಿ ದುಡ್ಡು ಸಂಪಾದಿಸ್ಬೋದು, ಯಾಕೆ ಬೇಕು ಈ ಕಾಡೋ ವಾಸ ನಿನಗೆ ಅಂತ ಕೇಳ್ತಾರೆ. ಹೇಗೂ ನೀನು ಈಗ ತಾಯಿ ಆಗ್ತೀಯಾ, ನಮ್ಮ ಮಗುಗೂ ಒಂದು ಒಳ್ಳೆಯ ಸಂಸ್ಕಾರವಂತ ಎನ್ವೈರ್ಮೆಂಟ್ ಸಿಗುತ್ತೆ ಅಂತೆಲ್ಲ ಹೇಳ್ತಾನೆ. Anastasia ಹೇಳ್ತಾಳೆ, ಹೌದು ನನಗೂ ಹಾಗೆ ಅನಿಸುತ್ತೆ, ಕಷ್ಟಗಳು ನೋಡಿ, ಜನಗಳ ಕಷ್ಟ ನೋಡಿ ನನಗೆ ಇಲ್ಲಿಂದ ಹೀಲ್ ಮಾಡ್ತಾ ಇರ್ತೀನಿ. ಆದರೆ ನನಗೆ ನನ್ನ ತಾತ ಒಂದು ಪಾಠವನ್ನು ಹೇಳ್ಕೊಟ್ರು, ನನ್ನ ಅನುಭವದಿಂದ ನಾನು ಕಲ್ತಿರೋದು ಅದು. ಸೊ ಅದನ್ನು ನಾನೀಗ ಮಾಡಲಾರೆ. ಯಾರ ಕಷ್ಟ ಅವರೇ ತಿಳ್ಕೊಂಡು ಅವರೇ ಹೀಲ್ ಮಾಡಬೇಕು, ಅಂದರೆ ಅವರ ಲೈಟನ್ನು ಅವರೇ ತಿಳ್ಕೊಂಡು ಆ ಲೈಟನ್ನು ಬಳಸಬೇಕು. ಅವರು ವ್ಲಾಡಿಮಿರ್ ಹೇಳ್ತಾರೆ, ಅಯ್ಯೋ ನೀನು ನನಗೆ ಈಸಿ ದುಡ್ಡು ಮಾಡೋ ಅವಕಾಶ ಇದ್ದಾಗೆಲ್ಲ ನೀನು ಈ ಥರ ಯಾವುದೋ ಒಂದು ಹೇಳ್ತೀಯ ನೋಡು, ನೀನು ಒಬ್ಬರನ್ನು ಎಷ್ಟು ಸಮಯ ತೊಗೊಳ್ತೀಯ ಹೇಳು ಹೀಲ್ ಮಾಡೋಕ್ಕೆ ಅಂತ. ಅವಳು ಲೆಕ್ಕ ಮಾಡಿ ಒಂಥರ ಹೇಳ್ತಾಳೆ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಸಮಯ ಕೊಟ್ಬಿಟ್ರೆ ಒಂದು ಮನುಷ್ಯನಲ್ಲಿರುವ ಎಲ್ಲ ರೋಗಗಳನ್ನ ತೆಗೆದಾಕ್ಬಿಟ್ಟು ಅವನಿಗೆ ಒಳ್ಳೆ ಆರೋಗ್ಯವಂತ ಶರೀರ ಮಾಡ್ಬೋದು ಅಂತ. ಅಬ್ಬಾ, ಹದಿನೈದು ನಿಮಿಷ ಸಾಕಾ, ಪ್ರ ಒಂದು ಸ್ವಲ್ಪನೂ ಅನಾರೋಗ್ಯ ಇಲ್ದಂಗೆ ಹೋಗುತ್ತಾ ಅಂದರೆ ಹೌದು. ಒಂದು ಸರ್ತಿ ನಮ್ಮಲ್ಲಿ ಆ ಬೆಳಕು ತುಂಬಿತು ಅಂದರೆ, ಆ ರೇ ಆಫ್ ಲೈಟಿಂದ ನಮ್ಮಲ್ಲಿ ಲೈಟ್ ಬಂತು ಅಂದರೆ ರೋಗ ಹೇಗಿರ ಇರ್ಲಿಕ್ಕೆ ಸಾಧ್ಯ? ಅಯ್ಯೋ Anastasia, ನಿಂಗೆ ಗೊತ್ತಿಲ್ಲ, ಸಿಟಿಯಲ್ಲಿ ಡಾಕ್ಟರ್ಸು ಹೆಂಗೆ ಓಡಾಡಿಸ್ತಾರಂತಂದರೆ ಮೊದಲು ಟೆಸ್ಟ್ಗಳಿಗೆ ಒಂದಿಷ್ಟು ಸಮಯ ತಗೊಳ್ತಾರೆ, ರಿಪೋರ್ಟ್ ಬಂದಮೇಲೆ ಮತ್ತೆ ಪ್ರಾಯೋಗಿಕ ಔಷಧಿಗಳನ್ನು ಕೊಡ್ತಾರೆ. ಅಂದರೆ ಒಂದು ವಾರ ಈ ಔಷಧಿ ತಗೊಳ್ಳಿ, ಸರಿ ಹೋಗದೇ ಇದ್ದರೆ ಮತ್ತೆ ಬನ್ನಿ, ನಿಮ್ಮ ಮೆಡಿಸಿನ್ಸನ್ನು ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮೆಲ್ಲರಿಗೂ ಗೊತ್ತಿರುವ ವಿಷಯನೇ ಅಲ್ವಾ. ಸೊ ವ್ಲಾಡಿಮಿರ್ಗೆ ಅದೇ, ಓಹೋ ಹೋ ಇಷ್ಟು ಈಸಿನಾ ಅಂತ. ಮತ್ತು ಡಾಕ್ಟರ್ಸ್ ಹೀಗೆಲ್ಲ ಹೇಳ್ತಾರೆ, ಒಂದು ವೇಳೆ ನೀನು ಈ ಥರ ಟ್ರೀಟ್ಮೆಂಟ್ ಕೊಡೋದಾದರೆ ಎಲ್ಲರೂ ನಮ್ಮ ಹತ್ರನೇ ಬರ್ತಾರೆ, ನಮ್ಗೆ ಎಷ್ಟು ಬೇಕು, ನೀನು ಬರೀ ಕೂತ್ಕೊಂಡು ನೋಡೋದಷ್ಟೇ ಅಲ್ವಾ, ನೀನು ಆಪ್ರೇಷನ್ ಮಾಡಲ್ಲ, ನಿನಗೊಂದು ದೊಡ್ಡ ಆಫೀಸ್ ಬೇಕು ಅಂತ ಏನಿಲ್ಲ, ಹಾಸ್ಪಿಟ್ಲ್ ಕಟ್ಟಬೇಕು, ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಕಟ್ಟಬೇಕು, ತೌಸಂಡ್ ಬೆಡ್ ಹಾಸ್ಪಿಟ್ಲ್ ಕಟ್ಟಬೇಕು ಅಂತ ಇಲ್ಲ. ಸೊ ಸಾಕಲ್ಲ, ಒಂದು ಕೂತ್ಕೊಳ್ಳೋಕೆ ಒಂದು ಟೇಬಲು, ಒಂದೆರಡು ಕುರ್ಚಿ, ಬಂದ ಪೇಷಂಟ್ಗೊಂದು ಕುರ್ಚಿ, ನಿನಗೊಂದು ಕುರ್ಚಿ, ಅಷ್ಟು ಸಣ್ಣ ಒಂದು ಆಫೀಸಲ್ಲಿ ಓ ಲೆಕ್ಕ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಜನಗಳಿಗೆ ಎಷ್ಟೋ ವಿಸಿಟ್ ಮಾಡಿದರೆ ವಿಸಿಟಿಂಗ್ ಚಾರ್ಜಸ್ ಇಷ್ಟಿರುತ್ತೆ, ಮತ್ತು ಸ್ಕ್ಯಾನಿಂಗು, ಎಕ್ಸ್ರೇ, ಮತ್ತು ಆ ಟೆಸ್ಟು ಈ ಟೆಸ್ಟು ಎಲ್ಲ ಲೆಕ್ಕ ಹಾಕ್ಬಿಟ್ಟು ಅವೆಲ್ಲ ಅಷ್ಟು ಸಲ ಮಾಡೋದು ಲೆಕ್ಕ ಹಾಕಿದರೆ ನಿನ್ನ ಒಂದು ವಿಸಿಟ್ಗೆ ನಾವು ಒಂದು ಅರ್ಧ ಗಂಟೆಗೆ ಒಂದು ಮಿಲಿಯನ್ ಡಾಲರ್ಸ್, ಅಂದರೆ ಅವರ ರಷ್ಯನ್ ಕ ಕರೆನ್ಸಿಯಲ್ಲಿ ಹೇಳ್ತಾರೆ, ಒಂದು ಮಿಲಿಯನ್ ಒಬ್ಬರಿಗೆ ನಾವು ಸಂಪಾದಿಸ್ಬೋದು ಅಂತ. ಒಂದು ದಿನದಲ್ಲಿ ಎಷ್ಟು ಮಿಲಿಯನ್ಸ್ ಆಗುತ್ತೆ? ನಾವು ಹತ್ತು ಜನ ನೋಡಿದರೂ ಸಾಕು, ಹದಿನೈದು ಜನ, ಒಬ್ರೊಬ್ರಿಗೆ ಹದಿನೈದು ನಿಮಿಷ ಅಂದರೆ ಎಷ್ಟು ಕಡಿಮೆ ಸಮಯ ಅಲ್ವಾ ಅಂತ ಲೆಕ್ಕ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಎಷ್ಟಿದ್ರು ದುಡ್ಡು ಆಲೋಚನೆ ಜಾಸ್ತಿ ಅಲ್ವಾ ಬಿಸ್ನೆಸ್ ಮೆನ್ನು ವ್ಲಾಡಿಮಿರ್ ಅವರು. ಸೊ ಆಗ Anastasia ಹೇಳ್ತಾಳೆ, ಇದೆಲ್ಲ ನಿಜನೇ, ಆದರೆ ನಾನು ಮಾಡಲ್ಲ. ಕಾರಣ ಏನು ಅಂತಂದರೆ, ನಿನಗೊಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ನಿನಗೆ ಅವಾಗ ಅರ್ಥ ಆಗುತ್ತೆ. ಒಂದು ನಾನು ಆಗಾಗ ನಿನಗೆ ಹೇಳ್ತಿದ್ನಲ್ವ, ಕಾಡಲ್ಲಿದ್ದಾಗ ನನಗೆ ಮನಸ್ಸಿಗೆ ಯಾರನ್ನು ನೋಡಬೇಕು ಅನಿಸಿದಾಗ ನಾನು ಆಗಾಗ ನನ್ನ ಮನಸ್ಸನ್ನು ಆ ಆ ದಿಕ್ಕಿಗೆ ಹರಿಸ್ತಾ ಇದ್ದೆ. ಹೀಗೆ ಕೆಲವೊಬ್ಬರನ್ನು ನಾನು ನೋಡ್ತಾ ಇರುವಾಗ ಒಂಥರ ಅದು ಸಂಬಂಧ, ಫ್ರೆಂಡ್ಶಿಪ್ ಥರ ಆಗಿಬಿಡುತ್ತೆ. ಆವಾಗವಾಗ ಮತ್ತೇನಾಯಿತೋ ಏನೋ ಅವ್ರ ಜೀವನದಲ್ಲಿ ಅಂತ ಸ್ವಲ್ಪ ಗ್ಯಾಪ್ ಆದಮೇಲೆ ಮತ್ತೆ ಅವರನ್ನು ನೋಡ್ತಾ ಇರ್ತೀನಿ. ಅಂತಹದೇ ಒಂದು ಪರಿವಾರದ ಕತೆ ನಿಂಗೆ ಹೇಳ್ತೀನಿ ಕೇಳು ಅಂತ. ಒಬ್ಬ ಗಂಡ ಹೆಂಡತಿ ಮಗ ಇರ್ತಾರೆ. ಅವರಿಗೆ ಒಂದು ದೊಡ್ಡದ ಒಂದು ಹೊಲ ಇರುತ್ತೆ, ಗದ್ದೆ ಇರುತ್ತೆ, ತೋಟಗಾರಿಕೆನೂ ಮಾಡ್ಕೊಂಡಿರ್ತಾರೆ, ಹಣ್ಣು ಹಂಪಲು ಎಲ್ಲ ಬೆಳೆಸ್ತಾ ಇರ್ತಾರೆ. ಸಡನ್ನಾಗಿ ಗಂಡನ ಸಾವಾಗುತ್ತೆ. ಆಗ ಪಾಪ ಹೆಂಡತಿ ಒಬ್ಬಳೇ ಕಷ್ಟಪಟ್ಟು ಮಗುನ ಸಾಕಬೇಕಲ್ಲ ಅಂತ ಎಲ್ಲ ಕೆಲಸನ ಒಬ್ಬಳೇ ಮಾಡಿಕೊಂಡು ಹಾಗೆ ಜೀವನ ಕಳೀತಾ ಇರ್ತಾಳೆ. ಮಗು ದೊಡ್ಡದಾಗುತ್ತೆ, ಇನ್ನು ಅವನಿಗೆ ವಿದ್ಯಾ ಆದಷ್ಟು ಸಾಧ್ಯವಾದಷ್ಟು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ಆ ತಾಯಿ ಮಗುಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಲು ಶಾಲೆಗೆ ಸೇರಿಸಿ ಆ ಮಗುಗೆ ಹೇಳ್ತಾಳೆ, ನಿನಗೆ ಏನು ಇಷ್ಟನೋ ಚೆನ್ನಾಗಿ ಕಲ್ ಕಲಿಬೇಕು, ನೀನು ಓದ್ಕೊಳ್ಬೇಕು, ಮುಂದೆ ಬರಬೇಕು ಅಂತ. ಆಗ ಅವನು, ಅಮ್ಮ ಅಮ್ಮ ನನಗೆ ಇದು ನಾರ್ಮಲ್ಲಾಗಿ ಎಲ್ಲರೂ ಓದ್ಕೊಳ್ಳೋ ಓದು ಬೇಡ, ನನಗೆ ಪೇಂಟಿಂಗ್ಸ್ ಅಂದರೆ ಇಷ್ಟ, ನಾನು ದೊಡ್ಡ ಆರ್ಟಿಸ್ಟ್ ಆಗ್ತೀನಿ ಅಂತ ಹೇಳ್ತಾನೆ. ಆಗ ಆಗಲಿ ಮಗ, ನೀನು ಏನಂತೀಯ ಅದನ್ನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಏನು ಮಾಡ್ತಾಳೆ, ತೋ ತೋಟದಲ್ಲಿ ಹೊಲದಲ್ಲಿ ಕೆಲಸ ಮಾಡಿ ಬಂದು ಅಲ್ಲಿ ಒಳ್ಳೆ ಪೈರನ್ನು ತಯಾರು ಮಾಡಿ, ಮತ್ತು ತೋಟದಲ್ಲಿ ರೆಡಿಯಾಗಿರುವ ಒಳ್ಳೊಳ್ಳೆ ಜಾತಿಯ ಹಣ್ಣುಗಳು, ಒಳ್ಳೆ ಕ್ವಾಲಿಟಿ ಹಣ್ಣುಗಳನ್ನೆಲ್ಲ ಬೆಳೆಸಿ ಮಗನಿಗೂ ಒಳ್ಳೊಳ್ಳೆ ಹಣ್ಣು ತಿನ್ನಿಸಿ ಮಿಕ್ಕ ಹಣ್ಣನ್ನೆಲ್ಲ ಮಾರ್ಕೆಟಲ್ಲಿ ಸೇಲ್ ಮಾಡಿ ಬಂದಿರೋ ಹಣವನ್ನೆಲ್ಲ ಕೂಡಿಸಿ ಮಗುಗೆ ಸಿಟಿಗೆ ಹೋಗಬೇಕಲ್ಲ, ಹೊಲ ಹಳ್ಳಿಯಲ್ಲಿ ಸಿಕ್ಕಲ್ಲ ಈ ಥರದ ಟ್ರೈನಿಂಗ್ಸು, ಪೇಂಟಿಂಗು ಡ್ರಾಯಿಂಗು ಎಲ್ಲ ಮಾಸ್ಟ್ರಿ ಮಾಡ್ಕೋಬೇಕು ಅಂತ. ಸೊ ಆ ಮಗುನ ಕರ್ಕೊಂಡು ಹೋಗಿ ಹತ್ತಿರದ ಒಂದು ಸಿಟಿಯಲ್ಲಿ ಅಡ್ಮಿಷನ್ ಮಾಡಿಸಿ ಅಲ್ಲಿ ಅವರು ಹೇಳುವ ಫೀಸನ್ನು ಕಟ್ಟಿ, ನೀನು ಯೋಚನೆ ಮಾಡಬೇಡ, ನೀನು ಇಲ್ಲಿದ್ಕೊಂಡು ನೀನು ಕಲ್ತ್ಕೋ, ನಾನು ನಿನಗೆ ಸಮಯಕ್ಕೆ ಸರಿಯಾಗಿ ದುಡ್ಡನ್ನು ಕಳಿಸ್ತಾ ಇರ್ತೀನಿ ಅಂತ ರಿಟರ್ನ್ ಬರ್ತಾಳೆ. ಹಗಲು ರಾತ್ರಿ ಅಂದೆ ಕೆಲಸ ಮಾಡಿ ಅಲ್ಲಿರುವ ಹಣ್ಣುಗಳನ್ನು ಮಗನಿಗೆ ತಿನ್ನಿಸ್ಬೇಕು, ಇಷ್ಟೊಳ್ಳೆ ಹಣ್ಣುಗಳಿದೆ, ಇಷ್ಟೊಳ್ಳೆ ತರಕಾರಿಗಳಿದೆ ಅಂತ ಬಂದಿರುವ ಧಾನ್ಯಗಳಿಂದ ಹಣ್ಣುಗಳಿಂದ ಅವಳು ಅವನಿಗಾಗಿ ಸಾಸ್, ಜಾಮ್ ಆ ಥರ ಮಕ್ಕಳು ತಿನ್ನೋ ಥರ ಯಾವತ್ತಿಗೂ ವರ್ಷ ಪೂರ್ತಿ ಉಪಯೋಗ ಆಗುವಂಥ ಖಾದ್ಯಗಳನ್ನು ತಯಾರು ಮಾಡಿ ಮತ್ತು ಮಿಕ್ಕಿದ್ನೆಲ್ಲ ಹಣ್ಣು ಹಣ್ಣುಗಳನ್ನು ಅದನ್ನೆಲ್ಲ ಮಾರಿ ಬಂದಿರೋ ದುಡ್ಡೆಲ್ಲ ಕೂಡಿಸಿ ವರ್ಷಕ್ಕೊಂದು ಸರ್ತಿ ಮಗನ ಹತ್ರ ಹೋಗಿ ಆ ದುಡ್ಡನ್ನು ಕೊಟ್ಟು ತಿನ್ನಲಿಕ್ಕೆ ಅದೆಲ್ಲ ತಯಾರು ಮಾಡಿದ್ದೆಲ್ಲ ಕೊಟ್ಟು ಬರೋಳನು. ಹೀಗೆ ಸಮಯ ಕಳೆಯುತ್ತೆ, ವಯಸ್ಸಿಗೆ ಬರ್ತಾನೆ, ಮಗು ಕಲಿಯೋದೆಲ್ಲ ಆಗೋಯ್ತು. ಇನ್ನಾದರೂ ಅವನು ದುಡಿಮೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಅವನಿಗೆ, ಅಮ್ಮ ನಾನು ಕಲ್ತಿದ್ದೇನೋ ಚೆನ್ನಾಗಿ ಕಲ್ತಿದ್ದೀನಿ, ಆದರೆ ದುಡಿಮೆ ಇನ್ನೂ ಶುರು ಆಗ್ತಾ ಇಲ್ಲ ಅಂದರೆ ಪ ಯೋಚನೆ ಮಾಡಬೇಡ ಮಗ, ನೀನು ಕಷ್ಟಪಡ್ತಾ ಇರು, ಆಗತ್ತೆ ಇವತ್ತಿಲ್ಲ ಒಂದಿನ, ನಿನಗೆ ಬೇಕಾಗಿರೋ ಖರ್ಚಿಗೆ ದುಡ್ಡು ನಾನು ಕಳಿಸ್ತೀನಿ, ನೀನು ಏನು ಯೋಚನೆ ಮಾಡಬೇಡ. ಇಲ್ಲ ಅಮ್ಮ, ಸಿಟಿನಲ್ಲಿ ಜೀವನ ಮಾಡೋದು ಕಷ್ಟ, ಜಾಸ್ತಿ ದುಡ್ಡು ಬೇಕಂದರೆ ಪರವಾಗಿಲ್ಲ, ನಾನು ಜಾಸ್ತಿ ಕಳಿಸ್ತೀನಿ, ನೀನು ಮಾತ್ರ ಸುಮ್ಮನೆ ಬಂದು ಮನೇಲಿ ಕೂತ್ಕೋಬೇಡ, ಇಲ್ಲಿ ಇನ್ನೂ ಪ್ರಯತ್ನ ಮಾಡ್ತಾ ಇರು ಅಂತ ಹೇಳಿ ಮನೆಗೆ ಹೋಗಿ ತನ್ನ ಶಕ್ತಿಗೂ ಮೀರಿ ಶ್ರಮಪಟ್ಟು ದುಡ್ಡು ಸಂಗ್ರಹ ಮಾಡುವುದು, ಮತ್ತು ಸುಮ್ಮನೆನ ಹೊಲ ತೋಟ ಗದ್ದೆ ಇದ್ದರೆ ಅಲ್ಲಿ ಕೆಲಸ ಇರುತ್ತೆ, ಅದು ಫಿಸಿಕಲಿ ಕೆಲಸ ಮಾಡಿಕೊಂಡು ಮಗನಿಗಿಷ್ಟವಾದದ್ದು ಖಾದ್ಯಗಳನ್ನು ತಯಾರಿಸುವುದು, ಇದೇ ನಡೆದಿರುತ್ತೆ. ಇದನ್ನು ಆಗಾಗ Anastasia ನೋಡ್ತಾ ಇರ್ತಾಳೆ. ಅಪ್ಪ ಎಷ್ಟು ಚೆನ್ನಾಗಿರೋ ಫ್ಯಾಮ್ಲಿ, ತಾಯಿ ಎಷ್ಟು ಪ್ರೀತಿಯಿಂದ ಮಗುನ ಇದು ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇರ್ತಾಳೆ. ಮಧ್ಯದಲ್ಲಿ ಏನಾಗುತ್ತೆ ಅಂದರೆ ಮತ್ತೆ ಸ್ವಲ್ಪ ಬೇರೆ ವಿಚಾರಗಳಲ್ಲಿ Anastasia ಬ್ಯುಸಿ ಆಗಿಬಿಟ್ಟು ಇವರ ಕಡೆಗೆ ಗಮನ ಕೊಡಲ್ಲ. ಒಂದನ್ನೊಂದು ದಿನ ಅವಳಿಗೆ ಗಮನಕ್ಕೆ ಬರುತ್ತೆ, ಓ ಎಷ್ಟು ದಿನ ಆಯಿತು ನಾನು ಆ ತಾಯಿಯನ್ನು ನೋಡಿ, ಈಗೇನು ಮಾಡ್ತಿರಬಹುದು ಅವಳು ಅಂತ ತಾನು ತನ್ನ ದಿವ್ಯ ದೃಷ್ಟಿಯಿಂದ ಆ ತಾಯಿ ಕಡೆಗೆ ಗಮನ ಹರಿಸ್ತಾಳೆ. ನೋಡಿದರೆ ಅವಳು ಹಾಸಿಗೆ ಹಿಡಿದ್ಬಿಟ್ಟಿದ್ದಾಳೆ, ತುಂಬಾ ಆರೋಗ್ಯ ಕೆಟ್ಟೋಗಿದೆ, ನಡೆಯೋಕ್ಕಾಗ್ತಾ ಇಲ್ಲ. ಆಮೇಲೆ ಕುರ್ಚಿಯ ಕಾಲುಗಳನ್ನು ಮುರಿದು ಆ ಥರದೊಂದು ಕುರ್ಚಿಯನ್ನು ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅಪ್ಪಾ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾಳೆ. ಮತ್ತೆ ರಾತ್ರಿ ಬಂದು ಮಲಗಿದಾಗ ಸಿಕ್ಕಾಪಟ್ಟೆ ಮೈಯೆಲ್ಲ ನೋವು, ನರಳಾಡ್ತಾ ಇದ್ದಾಳೆ, ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಅವಳ ಸಂಕಟ ನೋಡಿ ಅನಸ್ತಾಶೆಗೆ ತುಂಬ ಹಿಂಸೆ ಆಗುತ್ತೆ. ಆಗಾಗ ತಾತ ಗಮನಿಸ್ತಾ ಇರ್ತಾರಲ್ವ Anastasia ಏನು ಮಾಡ್ತಾ ಇದ್ದಾಳೆ ಅಂತ. Anastasia, ನೀನು ಯಾರ ಜೊತೆಲಾದರೂ ಹೆಚ್ಚಿನ ಒಂದು ಬಾಂಡಿಂಗ್ ಇಟ್ಕೊಳ್ತಾ ಇದೀಯಾ, ಹಾಗೆಲ್ಲ ಮಾಡಬಾರ್ದು ಅಂತ ಹೇಳ್ತಿರ್ತಾರೆ. ಇಲ್ಲ ಇಲ್ಲ ತಾತ, ಸುಮ್ಮನೆ ನೋಡ್ತಾ ಇದ್ದೀನಿ ಅಂತ ಹೇಳೋಳಂತೆ. ಆದರೆ ಇಲ್ಲಿ ಏನಾಗುತ್ತೆ, ಅವತ್ತು ಆ ತಾಯಿ ಕಷ್ಟಪಡೋದನ್ನು ನೋಡೋಕ್ಕಾಗದೆ ಅವಳು ನೋವಿಂದ ನರಳ್ತಾ ಇರೋದನ್ನು ನೋಡಿ ಸ್ವಲ್ಪ ತನ್ನ ಹೇಳ್ತಿರ್ತಾಳಲ್ವ, ನನ್ನ ರೇ ಆಫ್ ಲೈಟ್, ತನ್ನ ಶರೀರದಿಂದ, ತನ್ನ ಮನಸ್ಸಿನಿಂದ, ತನ್ನ ಅಸ್ತಿತ್ವದಿಂದ ಬರುವ ಒಂದು ಆ ಲೈಟ್ನ ಅಲೆಗಳನ್ನು, ಅದೇ ಪ್ರೇಮದ ಅಲೆಗಳು ಫ್ರೆಂಡ್ಸ್, ಅದು ಅದು ಆ ಲೈಟನ್ನು ಅವಳಿಗೆ ಸ್ವಲ್ಪ ಕಳಿಸ್ತಾಳೆ. ಸೊ that ಅವಳಿಗೆ ಒಂಚೂರು ಆರೋಗ್ಯ ಸರಿ ಹೋಗಲಿ ಅಂತ, ಆ ನೋವನ್ನು ನೋಡೋಕ್ಕಾಗದೆ. ಸರಿ, ಆ ನಿದ್ದೆ ಹೋಗ್ತಾರೆ ಅಂತೆ, ನೋವೆಲ್ಲ ಕಡಿಮೆ ಆಗುತ್ತೆ, ಆ ಮುದುಕಿ ಚೆನ್ನಾಗಿ ನಿದ್ದೆಗೆ ಹೋಗ್ಬಿಡ್ತಾಳೆ, ಅನಸ್ತಾಶೆಗೂ ಖುಷಿ ಆಗುತ್ತೆ. ಬೆಳಕು ಹರಿಯುತ್ತೆ. ಒಂದೆರಡು ದಿನದ ಬಿಟ್ಟು ಅವ್ರ ಮಗ ಊರಿಂದ ಬರ್ತಾನೆ. Anastasia ಮತ್ತೆ ತನ್ನ ದೃಷ್ಟಿಯಿಂದ ನೋಡ್ತಾ ಇದ್ದಾಳಂತೆ, ಏನು ನಡೆಯ ನಡೀತಾ ಇದೆ, ಹೇಗಿದ್ದಾಳೆ, ಈಗ ಆರೋಗ್ಯ ಸುಧಾರಣೆ ಆಗಿದೆ ಅಲ್ವಾ, ಮತ್ತೆ ಹೀಗೆ ಹೇಗೆ ಜೀವನ ಕಳೀತಾ ಇದ್ದಾಳೆ ಅಂತ ನೋಡೋಕ್ಕೆ ಹೋದಾಗ ಅಲ್ಲಿ ನೋಡ್ತಾಳೆ, ಅರೇ ಅವ್ರ ಮಗನೂ ಬಂದಿದ್ದಾನೆ, ಮಗನೂ ಚೆನ್ನಾಗಿ ಕೂತ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದಾನೆ. ತಾಯಿಗೆ ಆನಂದ ತಡೀಲಿಕ್ಕಾಗ್ತಾ ಇಲ್ಲ, ಅಷ್ಟು ಸಂತೋಷವಾಗಿದ್ದಾಳೆ. ಆದರೆ ಮಗ ಸೂಟು ಬೂಟು ಹಾಕ್ಕೊಂಡು ಬಂದು ತಾಯಿಗೆ ಹೇಳ್ತಾ ಇದ್ದಾನೆ, ಯಾಕಮ್ಮ ಇಷ್ಟೆಲ್ಲ ಕಷ್ಟ ಬೀಳ್ತೀಯಾ, ಹಾಂ ಎಷ್ಟು ನಿನಗೆ ಕಷ್ಟ ಆಗ್ತಾ ಇದೆ, ನೀನು ಇನ್ಮೇಲೆ ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡ, ಈಗ ನನಗೆ ಚೆನ್ನಾಗಿ ಬಿಸ್ನೆಸ್ನಲ್ಲಿ ಸಕ್ಸಸ್ ಆಗ್ತಾ ಇದೆ, ನಾನು ಒಳ್ಳೆ ಪೇಂಟರ್ ಆಗಿಬಿಟ್ಟಿದ್ದೀನಿ, ಮಾಸ್ಕೋದಲ್ಲಿ ನನಗೆ ತುಂಬ ಹೆಸರು ಬಂದಿದೆ, ನನ್ನ ಪೇಂಟಿಂಗ್ಸನ್ನು ತುಂಬ ಜನ ಖರೀದಿ ಮಾಡ್ತಾ ಇದ್ದಾರೆ, ಹಾಗೆಯೇ ತುಂಬ ರಿಚ್ ಇರುವ ಒಂದು ಹುಡುಗಿ ನನಗೆ ಇಷ್ಟಪಟ್ಟು ಮದುವೆನೂ ಮಾಡ್ಕೊಂಡಿದ್ದೀನಿ ನಾನು. ಸೊ ಇನ್ಮೇಲೆ ನನಗೆ ನೀನು ಇಷ್ಟು ನನಗಾಗಿ ನೀನು ಇಷ್ಟು ಕಷ್ಟಪಡುವುದು ಬೇಕಿಲ್ಲ, ನೀನು ನನಗಾಗಿ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡುವ ಅವಶ್ಯಕತೆ ಇಲ್ಲ, ನನ್ನ ಹತ್ರ ಈಗ ಸಿಕ್ಕಾಪಟ್ಟೆ ದುಡ್ಡಿದೆ, ಸರಿ, ತಾಯಿಗೆ ಇದಕ್ಕಿಂತ ಬೇಕಾ, ತುಂಬ ಆನಂದ ಪಡ್ತಾಳೆ. ಒಳ್ಳೇದಾಯಿತು ಮಗ, ಚೆನ್ನಾಗಿರ್ತೀಯಾ, ಚೆನ್ನಾಗಿರು ಅಂತ ಹೇಳ್ತಾಳೆ. ಹಾಗೇನೆ ಮಾತು ಎಲ್ಲ ಮುಗಿಯುತ್ತೆ. ಇನ್ನು ಹೊರಡಬೇಕು ಅನ್ನೋಷ್ಟರಲ್ಲಿ ತಾಯಿ ಮಾಡಿಟ್ಟಿರುವ ಉಪ್ಪಿನಕಾಯಿಗಳು, ಪಿಕಲ್ಸ್, ಜಾಮ್, ಸಾಸ್ ಏನೇನೋ ಮಾಡಿರ್ತಾಳೆ. ಪ್ರತಿ ವರ್ಷ ಮಾಡೋದೇ ಅಲ್ವಾ ಅವಳದ್ದು ಕೆಲಸ. ಮಗ ಬಂದ ಅಂದರೆ ನಮ್ಮ ತೋಟದ್ದು ಅಂತ ನಾವು ಮಾಡ್ತೀವಿ ನೋಡಿ, ಹಾಗೇನೆ ಪಾಪ ಎಲ್ಲ ಕೊಡ್ಲಿಕ್ಕೆ ಹೋಗ್ತಾಳೆ. ಆಗ ಅವನು, ಚಿಚ್ಚಿ ಏನಮ್ಮ ಎಷ್ಟು ಚಿಕ್ಕೋನಿದ್ದಾಗಲಿಂದ ಇದೇ ತಿಂದು ತಿಂದು ಸಾಕಾಗಿ ಹೋಗ್ಬಿಟ್ಟಿದೆ, ಈಗ ನನ್ನ ಹತ್ರ ದುಡ್ಡಿದೆ, ಎಷ್ಟು ವೆರೈಟಿಗಳಿದೆ ಗೊತ್ತಾ ಮಾರ್ಕೆಟಲ್ಲಿ, ನಾನು ಇನ್ಮೇಲೆ ಆ ವೆರೈಟೀಸ್ ಎಲ್ಲ ತಿನ್ನು ಬಯಸ್ತೇನೆ, ಇದನ್ನು ತಿನ್ನೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಇನ್ಮೇಲೆ ನೀನು ನನ್ನ ಸಲುವಾಗಿ ಇದೆಲ್ಲ ಮಾಡೋಕ್ಕೆ ಹೋಗಬೇಡ, ನನಗೆ ಕಳಿಸೋಕ್ಕೂ ಹೋಗಬೇಡ, ನಾನು ಇದನ್ನು ತಿನ್ನಲ್ಲ, ಸಾಕಾಗಿ ಹೋಗಿದೆ ಇದನ್ನೇ ತಿಂದು ತಿಂದು ಅಂತ. ತಾಯಿ ಅಂತಾಳೆ, ದುಡ್ಡು ಕಳಿಸ್ಬೇಡ ಅಂತ ಇದೆಯಾ, ಇದು ಮಾಡಬೇಡ ಅಂತ ಇದೆಯಾ, ಇನ್ನು ನನ್ನ ಜೀವನಕ್ಕೆ ಉದ್ದೇಶ ಏನ ಇದೆ? ನಾನು ಬದುಕಿದ್ದಿದ್ದೇ ನಿನ್ನ ಸಲುವಾಗಿ, ನಿನಗಾಗಿ ದುಡಿಯುವುದು, ನಿನಗಾಗಿ ಹಣ ಸಂಗ್ರಹ ಮಾಡುವುದು, ನಿನಗಾಗಿ ಈ ಥರದ ತಿಂಡಿಗಳನ್ನು ತಯಾರಿಸುವುದು, ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ನಾನು ಬರ್ತೀನಿ ಅಂತ ಅವನು ಹೊರಟೋಗ್ಬಿಡ್ತಾನೆ. ಹೋಗ್ತಾ ಹೋಗ್ತಾ ಕಾರಲ್ಲಿ, ಅಮ್ಮ ನಾನು ತುಂಬ ಬ್ಯುಸಿ, ನನಗೆ ಅನುಕೂಲ ಆದಾಗ ಮಾತ್ರ ಬರ್ಲಿಕ್ಕೆ ಸಾಧ್ಯ, ನೀನು ಹಾಗಾಗಿ ನಾನು ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡ, ನಾನಿವಾಗ ಒಂದು ಫ್ಯಾಮಿಲಿ ಮ್ಯಾನು, ನನಗೆ ಅಂತ ಹೆಂಡತಿ ಇದ್ದಾಳೆ, ಅವಳಿಗೂ ಸಮಯ ಕೊಡಬೇಕಲ್ಲ. ಓ, ಬರೋದು ಇಲ್ಲ, ಹಣನೂ ಬೇಡ, ತಿಂಡಿನೂ ಬೇಡ, ಏನು ಮಾಡ್ಲಪ್ಪ ಅಂತ ಅಲ್ಲೇ ಕುಸ್ತು ಕೂತ್ಕೊಂಡ್ಬಿಡ್ತಾಳೆ. ಅವನು ಹೋಗ್ಬಿಡ್ತಾನೆ. ಆ ತಾಯಿಗೆ ಬದುಕಿದ್ದು ಏನು ಮಾಡಲಿ ನಾನು, ಏನು ಗೊತ್ತಾಗಲ್ಲ, ಒಂಥರ ಆ ನೋವು ಹೇಳಕ್ಕಾಗ್ದಿರೋ ನೋವು, ಯಾತನೆ ಅಂತೆ, ನರಕ ಯಾತನೆ. ಯಾಕೆ ಬದುಕಿದ್ದೀನಿ ನಾನು, ನಾನು ಬದುಕಿದ್ದೇನು ಉಪಯೋಗ, ನನ್ನ ಅವಶ್ಯಕತೆ ನನ್ನ ಮಗನಿಗಿಲ್ಲ, ನಾನು ಇನ್ನೂ ತೋಟಗಾರಿಕೆ ಮಾಡಿ ಏನು ಮಾಡಲಿ, ಅವನಿಗಾಗಿ ಮಾಡ್ತಾ ಇದ್ದೆ, ನನಗೇನು ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ನೋಡಿ, ಅವಳ ತೋಟದಲ್ಲಿ ಬೆಳೆಸಿದ್ದನ್ನು ಅವಳು ತಿನ್ನಲೂ ಇಲ್ಲ, ಬರೀ ಮಗನಿಗಾಗೆ ತೆಗೆದಿಟ್ಟಿದ್ದು. ಅವಳು ಎಂಥದ್ದು ತಿಂತಾ ಇದ್ಲು ಅಂದರೆ, ಆ ಮಾರಿದ ಹಣದಲ್ಲಿ ಕಳಪೆ ಕ್ವಾಲಿಟಿದು, ದುಡ್ಡು ಉಳ್ಸೋಕೆ ನಾವು ಮಾಡ್ತೀವಲ್ವ, ಒಂದು ಒಂದಕ್ಕೆ ಒಂದು ಫ್ರೀ, ಇಲ್ಲ ಡಿಸ್ಕೌಂಟಲ್ಲಿ ಸೇಲು, ಆ ಥರದ್ದು. ಹಾಗೆಲ್ಲ ಕಳಪೆ ಆಹಾರ ತಿನ್ನೋದ್ರಿಂದ ಅವಳ ಶರೀರ ಇನ್ನೂ ರೋಗಗ್ರಸ್ತ ಆಗಿತ್ತು. ಇಲ್ಲಾಂದರೆ ಅವಳ ಭೂಮಿಯಲ್ಲೇ ಬೆಳೆದಿದ್ದನ್ನು ಅವಳು ತಿಂದಿದ್ರೆ ಅಟ್ಲೀಸ್ಟ್ ಅವಳಿಗೆ ಶಕ್ತಿ ಇರ್ ಇರೋದು ಶರೀರಕ್ಕೆ. ಸೊ ಆ ಥರ ತಿನ್ನೋದ ಕಾರಣ Anastasia ಹೇಳ್ತಾಳೆ, ಅವಳು ತಿಂದೇ ಇದ್ದಿದ್ದ ಕಾರಣನೇ ಅವಳು ಆ ಥರ ವೀಕ್ ಆಗಿದ್ದು ಅಂತ. ಸೊ ಈಗ ಜೀವನಕ್ಕೆ ಅರ್ಥನೂ ಇಲ್ಲದೆ, ಶರೀರದಲ್ಲಿ ತ್ರಾಣನೂ ಇಲ್ಲದೆ ಕುಗ್ಗಿ ಹೋಗ್ಬಿಡ್ತಾಳೆ, ತುಂಬ ನೊಂದ್ಕೊಳ್ತಾಳೆ, ಹತ್ತು ಹತ್ತು ನರಕ ಅಂತೆ.
ಆಗ Anastasia ತಾತ ಗಮನಿಸಿ ಹೇಳ್ತಾರೆ, ಏನಾಯಿತು ಅಲ್ಲಿ ಕತೆ ಅಂತ. ಅವ್ರಿಗೂ ಅಂತಹ ಶಕ್ತಿಗಳಿವೆ. ಅಯ್ಯೋ ತಾತ ಹೀಗಾಗ್ತಾ ಇದೆ ನೋಡು, ಇವಾಗ ಹೇಗಿದ್ದಾಳೆ ಅವಳು ಅಂದರೆ, ನರಳಿ ನರಳಿ ದುಃಖ ಪಟ್ಕೊಂಡು ಒಂದು ವಾರದಲ್ಲೇ ಅವಳು ಸಾವನ್ನಪ್ತಾಳೆ. ಅವ್ರ ತಾತ ಹೇಳ್ತಾರೆ, ನೋಡಿದ್ಯಾ ನೀನು ಮಾಡಿದ ಕತೆ, ನೀನು ಅವತ್ತು ಅವಳಿಗೆ ರಾತ್ರಿ ಹೀಲಿಂಗ್ ಕಳಿಸ್ದೇ ಇದ್ದಿದ್ರೆ ಆ ನೋವಲ್ಲಿ ಹಾಗೆ ಸತ್ತೋಗಿರೋಳು. ಆ ಸಾವು ಚೆನ್ನಾಗಿತ್ತ, ಇಲ್ಲ ಈ ಥರ ನರಳಿ ನರಳಿ ದುಃಖದಲ್ಲಿ ಸಾವು ಚೆನ್ನಾಗಿತ್ತ? ಹೇಗೋ ಅವಳಿಗೆ ಸಾಯಲೇ ಬೇಕಿತ್ತು. ಈ ನರಕ, ಈ ನೋವಿಂದಾದರೂ ಅವಳಿಗೆ ಮುಕ್ತಿ ಇರ್ತಿತ್ತ? ಸೊ ಹೀಲಿಂಗ್ is ಹೆಲ್ ಅಂತ ಅವ್ರ ತಾತ ಹೇಳ್ತಾರೆ. ಈ ಹೆಲ್ ಅವಳಿಗೆ ಕೊಟ್ಟಿದ್ದು ನೀನು, ಈ ಹೆಲ್ಲಿಗೆ, ಈ ನರಕಕ್ಕೆ ಕಾರಣ ನೀನು ಅಂತ ತಾತ ತೋರಿಸ್ಕೊಡ್ತಾರೆ. ಇನ್ನು ಮೇಲೆ ಯಾವತ್ತೂ ಯಾರ ಜೀವನದಲ್ಲೂ ಜೋಕ್ಯ ಮಾಡ್ಕೊಳ್ಬೇಡ, ಅಲ್ಲಿಂದ ಏನು ಕಲಿಬೇಕೋ ಅಷ್ಟೇ ನೋಡಿ ನೀನು ಮತ್ತೆ ಮುಂದುವರಿಬೇಕು, ಹೀಗೆ ಸಿಕ್ಕಾಕೊಳ್ಬಾರದು ಅಂತ ತಾತ ಹೇಳಿದ ಮಾತನ್ನು ಜ್ಞಾಪಿಸಿ ವ್ಲಾಡಿಮಿರ್ಗೆ ಹೇಳ್ತಾರೆ, ನಾನು ಅದಕ್ಕೆ ಇನ್ಮೇಲೆ ಹೀಲಿಂಗ್ ಮಾಡಲ್ಲ. ವ್ಲಾಡಿಮಿರ್ ಹೇಳ್ತಾರೆ, ನೀನು ಮತ್ತೆ ನನಗೆಲ್ಲ ಹೀಲಿಂಗ್ ಮಾಡಿದ್ಯಾ, ನನಗೆ ಹುಷಾರಿಲ್ಲ ಅಂತಂದರೆ ಆಸ್ಪತ್ರೆಯಲ್ಲಿ ಬಂದು ಔಷಧಿ ಕೊಡಿಸಿದ್ಯಾ, ಮತ್ತು ಹಣ್ಣು ತರಕಾರಿಗಳನ್ನೆಲ್ಲ ತಿನ್ನಿಸಿದ್ಯಾ, ನನಗೆಲ್ಲ ಮಾಡ್ತಾ ಇದೀಯಾ ಅಂತಂದರೆ ನಾನು ಇಷ್ಟೇ ಮಾಡಿದ್ದು, ಅದು ನನಗೆ ಕಾರಣಾಂತರದಿಂದ ಇವೆಲ್ಲ ವಿಚಾರ ನಿನಗೆ ತಿಳಿಸಿ ನೀನು ಇದನ್ನೆಲ್ಲ ಗ್ರಹಿಸಿ ಈ ಪುಸ್ತಕ ಬರಿಬೇಕಂದ್ರೆ ನಿನ್ನಲ್ಲಿರುವ ಕೆಲವು ಎನರ್ಜೀಸ್ನ ತೆಗಿಬೇಕಿತ್ತು, ಬ್ಯಾಡ್ ಎನರ್ಜೀಸ್ನ, ಆರೋಗ್ಯನ ಅಷ್ಟು ಮಟ್ಟಕ್ಕೆ ಸುಧಾರಣೆ ಮಾಡಬೇಕಿತ್ತು. ನೀನು ಪೂರ್ಣ ರೂಪದಲ್ಲಿ ಸುಧಾರಣೆ ಆಗಿಲ್ಲ ನಿನ್ನ ಆರೋಗ್ಯ, ಇನ್ನೂ ನಿನ್ನ ಒಳಗಡೆ ಎಷ್ಟೋ ರೋಗಗಳಿವೆ. ಯಾಕಂದರೆ ನಿನ್ನ ಅಭ್ಯಾಸಗಳು ಬದಲಾಯಿಸಿಲ್ಲ, ನಿನ್ನ ಯೋಚನೆ ಕ್ರಮಗಳು ಬದಲಾಗಿಲ್ಲ, ನಿನ್ನ ವಿಚಾರಗಳು ಬದಲಾಗಿಲ್ಲ. ಸೊ ಇನ್ನು ಮೇಲೆ ನಾನು ನಿನ್ನ ಫಿಸಿಕಲಿ ಹೀಲ್ ಮಾಡಲ್ಲ. ಇಷ್ಟನ್ನು ಮಾಡಿದ್ದಕ್ಕೆ ಒಂದು ಕಾರಣ ಇದೆ. ಅದೇನು ಕಾರಣ ಅಂತಂದು ಕೇಳಿದಾಗ ಅವಳು ಹೇಳ್ತಾಳೆ, ನೋಡು ನಮ್ಗನ್ಸುತ್ತೆ ನಾವು ಯಾರನ್ನಾದ್ರೂ ಕೇಳಿಕೊಂಡ್ರೆ ಅವ್ರು ನಮಗೆ ಹೀಲ್ ಮಾಡ್ತಾರೆ, ಇಲ್ಲ ನಾನು ಯಾರನ್ನಾದರೂ ಸಹಾಯ ಕೇಳಿದ್ರೆ ಅವ್ರು ನಮಗೆ ಸಹಾಯ ಮಾಡ್ತಾರೆ ಅಂತ. ಆದರೆ ನಾನು ನಿನಗೆ ಸಹಾಯ ಮಾಡಲು ಒಂದು ದೊಡ್ಡ ಸೀಕ್ರೆಟ್ ಇದೆ, ನೀನು ಅದನ್ನು ಗಳಿಸಿದೀಯ. ಅದೇ ಅದೆಂಥದ್ದು ಗಳಿಸಿದ್ದೀನಿ, ನಾನು ಅಂಥದ್ದು ಏನು ಮಾಡಿದ್ದೀನಿ ಅಂತ ವ್ಲಾಡಿಮಿರ್ ಕೇಳ್ತಾರೆ. Anastasia ಅವಾಗ ಹೇಳ್ತಾಳೆ, ನೋಡು ಆ ಎನರ್ಜಿ ನಮ್ಮಲ್ಲಿಯೇ ಇದೆ, ನಾವು ನಮ್ಮನ್ನೇ ಹೀಲ್ ಮಾಡ್ಕೊಳ್ಬೋದು ಅಂತ. ವ್ಲಾಡಿಮಿರ್ಗೆ ಅರ್ಥ ಆಗಲ್ಲ, ಏನು ನಾವು ನಮ್ಮನ್ನೇ ಹೇಗೆ ಹೀಲ್ ಮಾಡ್ಕೊಳ್ತೀವಿ, ನಿನಗೇನೋ ಶಕ್ತಿ ಇದೆ ಅಂದರೆ ಇಲ್ಲ, ಎಲ್ಲರಲ್ಲೂ ಆ ಶಕ್ತಿ ಇದೆ. ಅವ್ನು ಹೇಳ್ತಾನೆ, ನಾನು ನಂಬಲ್ಲ, ಇವಾಗ ಮಾಡಿ ತೋರಿಸು ಹಾಗಾದರೆ ಏನಾದರೂ ಅಂತಂದರೆ ಖಂಡಿತ ಮಾಡ್ಬೋದು. ಅದಕ್ಕೆ ಬೇಕಾಗಿರೋ ಶಕ್ತಿ ಏನು ಅಂತಂದರೆ love ಎನರ್ಜಿ. Anastasia ಎಲ್ಲದಕ್ಕೂ ಔಷಧಿ love ಎನರ್ಜಿನೇ ಹೇಳ್ತಾ ಬಂದಿದ್ದಾಳೆ. ಹಾಗಂದರೆ ಏನು, love ಅಂದರೆ ಏನು ಅಂತಂದರೆ, ಈಗ ನಿನಗೆ ಒಂದು ವೇಳೆ ಹೊಟ್ಟೆ ನೋವಿದೆ, ತಲೆನೋವಿದೆ, ಇಲ್ಲ ಯಾವುದಾದ್ರೂ ಒಂದು ಅನಾನುಕೂಲ ಆಗಿದೆ ಶರೀರಕ್ಕೆ ಅಂತಂದರೆ, ಆ ಸಮಯದಲ್ಲಿ ನಿನ್ನ ಜೀವನದಲ್ಲಿ ನಡೆದ ಅತ್ಯಂತ ಸಿಹಿ ಸಿಹಿ ನೆನಪುಗಳ ಘಟನೆಗಳೇನಿದೆಯೋ, ತುಂಬ ಆನಂದದ ಸ್ಥಿತಿಗೆ ಹೋದ ಘಟನೆಗಳೇನಿದೆಯೋ ಅದನ್ನು ನೆನಪಿಸ್ಕೊಳ್ಬೇಕು.
ಆ ಎನರ್ಜಿ ಏನಿದೆಯೋ, ಹ್ಯಾಪಿಯಾಗಿರುವಾಗ ನೀನು ಫೀಲ್ ಮಾಡಿದ ಎನರ್ಜಿ ಏನಿದೆಯೋ ಅದು ನಿನ್ನ ಶರೀರಕ್ಕೆ ಹೀಲ್ ಮಾಡುತ್ತೆ ಅಷ್ಟೇ, ಇನ್ನೇನಿಲ್ಲ. ಕಣ್ಣು ಮುಚ್ಕೋ ಮತ್ತೆ ಹೇಳು ಅಂತ ಹೇಳ್ತಾಳೆ. ಕಣ್ಣು ಮುಚ್ಕೋ, ನಿನ್ನ ಜೀವನದಲ್ಲಿ ಚಿಕ್ಕವನಿದ್ದಾಗಲಿಂದ ಯೂಶ್ವಲಿ ಏನಾಗುತ್ತೆ, ಚಿಕ್ಕ ಮಕ್ಕಳಿಗೇ ಹ್ಯಾಪಿ ಆಗಲಿಕ್ಕೆ ತುಂಬ ಈಸಿ, ಅವರು ಚಿಕ್ಕ ಚಿಕ್ಕ ವಿಷಯಕ್ಕೆ ತುಂಬ ಸಂತೋಷ ಪಟ್ಕೊಂಡ್ಬಿಡ್ತಾರೆ. ಸೊ ಆಲೋಚನೆ ಮಾಡಿ ಹೇಳು, ಕಣ್ಣು ಮುಚ್ಕೋ ಅಂತ ಹೇಳ್ತಾಳೆ. ಕಣ್ಣು ಮುಚ್ಕೊಳ್ತಾನೆ, ಯೋಚನೆ ಮಾಡ್ತಾನೆ ಯೋಚನೆ ಮಾಡ್ತಾನೆ. ಅಂತಹ ಒಂದು ಅತ್ಯಂತ ಆನಂದಕರ ಸ್ಥಿತಿ ನೆನಪೇ ಬರಲ್ಲ. ಅಯ್ಯಯ್ಯೋ, ಇಂತಹ ಜೀವನ ನಾನು ನಡೆಸಿದ್ದೀನ, ನೆನಪಿಸ್ಕೊಳ್ಳೋಕೆ ಒಂದು ಒಳ್ಳೆಯ ಸಿಹಿ ನೆನಪು ಇಲ್ಲವಾ ನನಗೆ? ನಾನು ಎಷ್ಟೋ ಹುಡುಗಿಯರನ್ನ ಪ್ರೇಮಿಸಿದ್ದೇನೆ, ಆದರೆ ನೆನೆಸ್ಕೊಳ್ಳೋಕ್ಕೆ ಖುಷಿ ಪಡೋವಂಥದ್ದು ಯಾವುದೂ ಇಲ್ಲ. ಎಲ್ಲದರ ಜೊತೆಲೆ ಕನೆಕ್ಟೆಡ್ ಆಗಿ ಪೇನ್ಗಳೇ ಇದೆ. ಅವ್ರು ಆಮೇಲೆ ಮೋಸ ಮಾಡೋದು, ಬಿಟ್ಟು ಹೋಗೋದು, ದುಡ್ಡಿನ ಆಸೆಯಿಂದ ಹತ್ತಿರ ಬಂದಿದ್ದು ಎಲ್ಲ ತಿಳಿದಾದ್ಮೇಲೆ ಒಂಥರ ಪೇನ್ ಆಗುತ್ತಲ್ವ. ಸೊ ಅವರನ್ನು ನೆನೆಸಿದ ತಕ್ಷಣ ಅದರ ಹಿಂದೆ ಇರುವ ಪ್ರೀತಿಗಿಂತ ಈ ನೋವೇ ನೆನಪು ಜಾಸ್ತಿ ಆಗುತ್ತೆ. ಸೊ ಹೀಗಾಗಿ ಅವನು ಟಕ್ಕಂತ ಕಣ್ ತೆಗೆದು, ಇದೇನು Anastasia, ನನ್ನ ಲೈಫಲ್ಲಿ ಎಷ್ಟು ಹುಡುಗಿಯರನ್ನ ಪ್ರೇಮಿಸಿದ್ದೀನಿ, ಹಂಗೆ ತುಂಬ ನನ್ನ ಜೀವನದಲ್ಲಿ love ಇದೆ, ನಾನು ಲವರ್ ಬಾಯ್ ಅಂದ್ಕೊಂಡಿದ್ದೆ, ನೆನಪು ಮಾಡ್ಕೊಳ್ಳೋಕೆ ಒಂದೂ ಇಲ್ವಲ್ಲ, ಮತ್ತು ನೀನು ಹೇಳ್ತಾ ಇದೀಯಾ ನಾನು ಗಳಿಸಿದ ಪ್ರೀತಿಯಿಂದ ನೀನು ನನ್ನನ್ನು ಹೀಲ್ ಮಾಡಿದೆ ಅಂತ. ಯಾವುದು ಆ ಶಕ್ತಿ, ಅಂತಹ ಶಕ್ತಿ ಎಲ್ಲಿತ್ತು ಅಂತಂದರೆ ಅವಳು ಹೇಳ್ತಾಳೆ, ನೀನು ನೆನಪಿಸ್ಕೋ ಅಂತಂದರೆ ಮನುಷ್ಯರ ಜೊತೆಯಲ್ಲಿ ಕಳೆದ ಕ್ಷಣಗಳನ್ನು ನೆನಪಿಸ್ತಾ ಇದೀಯಾ. ಎಷ್ಟೋ ಸಲ ನಮ್ಮ ಜೀವನದಲ್ಲಿ ಕಾರಣಾಂತರದಿಂದ ಸುಮ್ಮ ಸುಮ್ಮನೆ ಒಬ್ಬರೇ ಇದ್ದಾಗಲೂ ಒಂದೊಂದು ಸರ್ತಿ ಆನಂದದ ಸ್ಥಿತಿಯಲ್ಲಿರ್ತೀವಿ, ಅದನ್ನು ಸಹ ನಾವು ಬಳಸ್ಕೊಳ್ಬಹುದು. ನೀನು ಹಾಗೇನೆ ಒಂದು ವೃಕ್ಷಕ್ಕೆ ತುಂಬ ಪ್ರೀತಿ ಕೊಟ್ಟಿದ್ದೆ, ಕಾಳಜಿ ಕೊಟ್ಟಿದ್ದೆ. ಆ ವೃಕ್ಷ ನಿನಗಾಗಿ ಈ ಪ್ರೀತಿಯನ್ನು ಕಾಸ್ಮಾಸಲ್ಲಿ ಅಂದರೆ ಸ್ಪೇಸಲ್ಲಿ ಬಿಟ್ಟು ಹೋಗಿತ್ತು. ಆ ವೃಕ್ಷ ಇವಾಗಿಲ್ಲ. ಆದರೆ ತನ್ನ ಪ್ರೀತಿಯನ್ನು ನಿನಗೆ ಕೊಡಲು ತುಂಬ ಬಯಸಿ ಕೊಡೋಕ್ಕಾಗದೆ ಸಾಯೋ ಮುಂಚೆ ಆ ಪ್ರೀತಿಯನ್ನು ಹೀಗೆ ವಿಶ್ವದಲ್ಲಿ ಹರಡಿ ಹೋಗಿದೆ. ನಾನು ಆ ಪ್ರೀತಿಯನ್ನು ತಗೊಂಡು ನಿನ್ನವರೆಗೆ ತಲುಪುವ ಹಾಗೆ ಮಾಡಿದೆ. ಸೊ ಆ ಪ್ರೀತಿಯಿಂದನೇ ನಾನು ನಿನಗೆ ಕನೆಕ್ಟ್ ಆದೆ. Because there is love, love ಇರೋದ್ರಿಂದ ನಾನು ನಿನ್ನನ್ನು ಕನೆಕ್ಟ್ ಆದೆ. ಅಂದರೆ ನಾನು ಒಂದು ಗಿಡನ ಪ್ರೀತಿ ಮಾಡೋದಾ, ಅಷ್ಟೊಂದು ಪ್ರೀತಿ ಮಾಡೋದಾ, ನನಗೇನು ನೆನಪು ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅವಳು ಒಂದು ಕಥೆಯನ್ನು ನೆನಪಿಸ್ತಾಳೆ ವ್ಲಾಡಿಮಿರ್ಗೆ. ಅದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸೊ ಇವತ್ತು ನಾವು ಕಂಡದ್ದು, Anastasia ಹೇಳ್ತಾಳೆ, ಹೀಲಿಂಗ್ ಎನರ್ಜಿ ಬೇರೆ ಯಾವುದೂ ಅಲ್ಲ, love. So love is life, love is health, love is wealth, love is cosmic energy, and man is love. ಹೇಗೆ ನಾವು ಗಾಡ್ is love ಅಂತ ಹೇಳ್ತೀವೋ, yes, God is love, man is love, everything is love. So cosmic energy is love. So friends, ಈ ನೋಟ್ ಮೇಲೆ ನಾವು ಇವತ್ತಿನ ಸೆಷನನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂಬರುವ ಎಪಿಸೋಡಲ್ಲಿ ನೀವು ಮುಂದಿನ ಕಥೆಯನ್ನು ನೋಡ್ಬೋದು. ನಿಮಗೆ ಈ ಕತೆ ಹೇಗೆ ಅನಿಸಿತು ಮತ್ತು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಖಂಡಿತವಾಗಲೂ ಇದು ಈ ಚಾನಲನ್ನು, saroja mallikarjun ಚಾನಲನ್ನು subscribe ಮಾಡಿ. ಲಕ್ಷಾಂತರ ಜನಗಳಿಗೆ ಈ ಕಹಾನಿ ಹೋಗಿ ಮುಟ್ಟಬೇಕು, ವಿಷಯವನ್ನು ಎಲ್ಲರೂ ಅರ್ಥಕೊಳ್ಳಬೇಕು. ಮುಂಬರುವ ಪುಸ್ತಕಗಳಲ್ಲಿ ಇನ್ನೂ ಮಹತ್ವಪೂರ್ಣ ವಿಷಯಗಳು ಅಡಗಿದೆ. ಇದು ಬರೀ ಒಂದು love ಸ್ಟೋರಿ ಅಲ್ಲ. ಸೊ ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ, ದಯವಿಟ್ಟು ಈ ಚಾನಲ್ನ subscribe ಮಾಡಿ, ಹಾಗೆಯೇ ಇವತ್ತಿನ ವಿಡಿಯೋನ ಮತ್ತೆ ಎಲ್ಲರಿಗೆ ಶೇರ್ ಮಾಡ್ಕೊಳ್ಳಿ. Thank you very much. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.